ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಭಯೋತ್ಪಾದಕ ದಾಳಿಯ ವಿರುದ್ಧ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮೇಣದ ಬತ್ತಿ ಮೆರವಣಿಗೆ ನಡೆದಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ವಿರೋಧಿಸಿ ಕಾಂಗ್ರೆಸ್ ಮುಖಂಡರು ಶಾಂತಿಯುತ ಮೇಣದ ಬತ್ತಿ ಮೆರವಣಿಗೆ ನಡೆಸಿ ಹತ್ಯೆಗೀಡಾದ ಅಮಾಯಕ ನಾಗರಿಕರಿಗೆ ಗೌರವ ಸಲ್ಲಿಸಿದರು. ನಗರದ ಜಿಲ್ಲಾ ಕಾಂಗ್ರೆಸ್ ಭವನದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೂ ಬುಧವಾರ ಕಾಂಗ್ರೆಸ್ ಕಾರ್ಯಕರ್ತರು ಶಾಂತಿಯುತ ಮೇಣದ ಬತ್ತಿ ಹಿಡಿದು ಮೆರವಣಿಗೆ ನಡೆಸಿ ಉಗ್ರರನ್ನ ಸದೆ ಬಡಿಯಬೇಕು ಎಂದು ಮೆರವಣಿಗೆಯುದ್ದಕ್ಕೂ ಭಯೋತ್ಪಾದನೆಯ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ಸೋಮಶೇಖರ್ ನಾಯಕ್, Ssarkar News, Belagavi.
ನಿನ್ನೆ ಕಾಶ್ಮೀರ್ನಲ್ಲಿ ನಡೆದಂತ ಘಟನೆ ಇಡೀ ಮಾನವತಾವಾದದ ಮಾನವೀಯತೆಯ ಕಗ್ಗೊಲೆ ನಡೆದಿದೆ. ಇದನ್ನೆಲ್ಲ ನಾವು ಒಕ್ಕಟ್ಟಾಗಿ ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಸಹ ಇದನ್ನ ನಾವು ಖಂಡಿಸ್ತೇವೆ ಹಾಗೂ ಇದರ ವಿರುದ್ಧವಾಗಿ ನಾವೆಲ್ಲರೂ ಸಹ ಒಂದಾಗಿ ಇದರ ವಿರುದ್ಧ ಹೋರಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಯಾಕಂದ್ರೆ ಭಾರತ ದೇಶ ಒಂದು, ನಾವಿರುವಂತಹ ಇಲ್ಲಿ ಭಾರತದಲ್ಲಿರುವಂತಹ ಎಲ್ಲ ಸಮಾಜದವರು, ಎಲ್ಲ ಧರ್ಮಗಳು, ಎಲ್ಲರೂ ಒಟ್ಟಾಗಿ ನಾವು ಈ ಭಯೋತ್ಪಾದನೆ ವಿರುದ್ಧ ಹೋರಾಡಬೇಕಿದೆ. ಆ ಸಂದರ್ಭದಲ್ಲಿ ಏನು ಈ ದುಷ್ಕೃತ್ಯವನ್ನ ಮಾಡಿದ್ದಾರೆ ಅವ್ರನ್ನ ಹುಡುಕಿ ತಕ್ಕ ಶಿಕ್ಷೆ, ಅವ್ರನ್ನ ನಡುಬೀದಿಯಲ್ಲಿ ನಿಲ್ಲಿಸಿ ಅವರಿಗೆ ಗುಂಡೊಡೆದು ಯಾವ ರೀತಿ ಅವ್ರು ನಮ್ಮ ಜನರನ್ನ ಸಾಯಿಸಿದ್ದಾರೆ, ಅದಕ್ಕಿಂತ ಕೆಟ್ಟ ರೀತಿಯಿಂದ ಅವ್ರನ್ನ ಕೊಂದಾಗ ಮಾತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಹಿಡ್ಕೊಂಡು ನಾವೆಲ್ಲರೂ ಸಹ ಆ ಪರಿವಾರದ ದುಃಖದಲ್ಲಿ ಭಾಗಿಯಾಗಿದ್ದೀವಿ. ಅವರಿಗಾಗಿ ನಾವು ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರಿ ನಾವು ಶಾಂತ ರೀತಿಯಿಂದ ಈ ಕ್ಯಾಂಡಲ್ ಮಾರ್ಚ್ ಅನ್ನ ಇವತ್ತು ಮಾಡ್ತಾ ಇದ್ದೀವಿ.